ರಾಜ್ಯದಲ್ಲಿ ನಡೀತಕ್ಕಂಥ ಜನಿವಾರ ತೆಗೆಸ್ತಕ್ಕಂಥ ಪ್ರಕರಣ ನಿಜವಾಗ್ಲೂ ಕೂಡ ಭಾಳ ಖಂಡನೀಯ. ವಿವಿಧ ಸಂಸ್ಕೃತಿಯಲ್ಲಿ
ಸಿಇಟಿ ಬರೆಯಲು ಬಂದ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ ಕುರಿತಾದ ಘಟನೆಯನ್ನು ಖಂಡಿಸಿದರು. ಕೊಪ್ಪಳ ಜಿಲ್ಲಾ ಕುಷ್ಟಗಿ ಶಾಸಕರ ಕಚೇರಿಯಲ್ಲಿ ದೊಡ್ಡನಗೌಡ ಎಚ್ ಪಾಟೀಲ್, ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಶಾಸಕರು ಮಾತನಾಡಿ, ಬೀದರ್ ಹಾಗೂ ಶಿವಮೊಗ್ಗದಲ್ಲಿ ಸಿಇಟಿ ಬರೆಯಲು ಬಂದ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಸಿದ ಕುರಿತಾಗಿ ಸದರಿ ಘಟನೆಯನ್ನ ಕುರಿತು ಖಂಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಬ್ರಾಹ್ಮಣ ಸಮಾಜದ ಪ್ರಮುಖರಾದ ಜಯತೀರ್ಥ ಸೌದಿ, ನರಸಿಂಹ ಕಾರಟಗಿ, ಪಾಂಡುರಂಗ್ ಅಶ್ರಿತ್, ಭೀಮಸೇನ್ ಅಂಚಂಕಿ ಸೇರಿದಂತೆ ಸಮಾಜದ ಗುರು ಹಿರಿಯರು ಹಾಜರಿದ್ದರು. ವರದಿಗಾರರು Sharanappa Kumbar, R five news bureau, Kushtagi.
ಅನಾಗರಿಕ ವರ್ತನೆಯಿಂದ ಜನಿವಾರವನ್ನು ತೆಗೆಸ್ತಕ್ಕಂಥದ್ದು ಭಾಳ ಖಂಡನೀಯ. ನಿಜವಾಗ್ಲೂ ಇದು ಈ ರೀತಿ ಆಗಬಾರ್ದಾಗಿತ್ತು. ಆದರೆ ಆಗಿರ್ತಕ್ಕಂಥದ್ದನ್ನು ಭಾಳ ತೀವ್ರವಾಗಿ ನಾವಂತೂ ಖಂಡಿಸ್ತೇವೆ. ಈ ರೀತಿ ಆದರೆ ಜಾತಿ ತಾರತಮ್ಯದ ಮೇಲೆ ನಡೆದಂಗಾಗ್ತದೆ. ಸರ್ಕಾರ ಬೇಗ ಎಚ್ಚೆತ್ತುಕೊಳ್ಬೇಕು. ಏನು ಈಗಾಗಲೇ ಸರ್ಕಾರದ ಕ್ರಮ ಕೈಗೊಂಡಿದೆ, ಆದರೆ ಮುಂದೆ ಮುಂದೆ ಈ ರೀತಿ ಆಗದೇ ಇರೋ ಹಾಗೆ, ಪರಿಸ್ಥಿತಿಯನ್ನು ವಿಕೋಪಕ್ಕೆ ಹೋಗದೇ ಇರೋ ರೀತಿ ಒಳಗಡೆ ತಡೆಗಟ್ಟತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ.
ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ ಆರ್ ಫೈವ್ ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. ಆರ್ ಫೈವ್ ನ್ಯೂಸ್ ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಈಗ ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಎರಡರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. ಆರ್ ಫೈವ್ ನ್ಯೂಸ್, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.